ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ vlogನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಅಕ್ಕನ ಮಗಂದು ಮದುವೆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ರಿಸೆಪ್ಷನ್ನು ಮತ್ತು ಬೆಳಿಗ್ಗೆ ಮುಹೂರ್ತ ಎರಡೂ ವಿಡಿಯೋನು ಈ vlogನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ನ ಪ್ರೆಸ್ ಮಾಡಿ. ಫ್ರೆಂಡ್ಸ್, ನಾವು ಚೌಟ್ರಿಗೆ ಬರೋವಷ್ಟೊತ್ತಿಗೆ ಆಲ್ಮೋಸ್ಟ್ ಅಲ್ಲೇ ಆರು ಗಂಟೆ ಆಗಿತ್ತು. ಇನ್ನೂ ರಿಸೆಪ್ಷನ್ ಸ್ಟಾರ್ಟ್ ಆಗಿರಲಿಲ್ಲ. ಹುಡುಗ ಹುಡುಗಿ ಹೊರಗಡೆ ಫೋಟೋಶೂಟ್ ಮಾಡಿಸ್ತಾಯಿದ್ರು. ನಾವು ನೈಟ್ ಇಲ್ಲೇ ಸ್ಟೇ ಆಗೋಣ ಅಂತ ಪ್ಲ್ಯಾನ್ ಇತ್ತು. ಹಾಗಾಗಿ ಲಗೇಜ್ ಎಲ್ಲ ರೂಮ್ ಒಳಗಡೆ ಇಡೋಣ ಅಂತ ಬಂದ್ವಿ. ಹಾಗೆಯೇ ತನುದು ಒಂದು ಸ್ವಲ್ಪ ಫೋಟೋ ತೆಗೆಯೋಣ ಅಂತ ಫೋಟೋ ತೆಗಿತಾ ಇದ್ದೆ. ಅಷ್ಟೊತ್ತಿಗೆ ರಿಸೆಪ್ಷನ್ ಸ್ಟಾರ್ಟ್ ಆಯಿತು ಅಂತ ಬಂದು ಹೇಳಿದ್ರು. ಇವಾಗ ನಾವು ರಿಸೆಪ್ಷನ್ ನಡೀತಾ ಇರುವ ಹಾಲಿಗೆ ಹೋಗ್ತೀವಿ. ಇವಾಗೆಲ್ಲ ನಾವು ಮಕ್ಕಳು ಎಲ್ಲ ಫೋಟೋ ತಗೊಳ್ಳೋಣ ಅಂತ ಈ ಕಡೆ ಬಂದಿರೋ ಗೆಸ್ಟ್ಗಳು ಫ್ಯಾಮಿಲಿಗೆಲ್ಲ ಫೋಟೋ ತಗೊಳ್ಳಿ ಅಂತಲೇ ಒಂದು ಸೈಡಲ್ಲಿ ಫ್ಲವರ್ ಡೆಕೋರೇಷನ್ ಮಾಡಿಸಿದ್ರು. ತುಂಬ ಚೆನ್ನಾಗಿ ಮಾಡಿಸಿದ್ರು. ಪ್ರತಿಯೊಂದು ಕಡೆಯೂ ಫ್ಲವರ್ ಡೆಕೋರೇಷನ್ ಮಾಡಿಸಿದ್ರಲ್ಲ, ಅದಂತೂ ತುಂಬ ಚೆನ್ನಾಗಿ ಮಾಡಿದರು. ನಮಗಂತೂ ತುಂಬ ಇಷ್ಟ ಆಯಿತು. ಸ್ಟೇಜ್ ಮೇಲೂ ಅಷ್ಟೇ, ರಿಸೆಪ್ಷನ್ ನಡೆಯುವ ಜಾಗದಲ್ಲಿ ಅಲ್ಲೂ ಚೆನ್ನಾಗಿ ಡೆಕೋರೇಷನ್ ಮಾಡಿಸಿದ್ರು ಫ್ಲವರಲ್ಲಿ. ನಾವು ಹಾಗೇ ನಮ್ಮ ಫ್ಯಾಮಿಲಿ, ಪ್ರೀತಿ ಫ್ಯಾಮಿಲಿ, ನಮ್ಮ ಅಣ್ಣರು, ನಮ್ಮ ಮಕ್ಳದು ಎಲ್ಲ ಫೋಟೋನ ತೆಗೆದಿದ್ದೇ ತೆಗೆದಿದ್ದು. ಸುಮಾರು ಹೊತ್ತು ನಾವು ಫೋಟೋ ತೆಗೆಯುವಾಗಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ವಿ. ಆಮೇಲೆ ಏನು ಟೈಮ್ ಆಗುತ್ತೆ ಅಂತ ಸ್ಟೇಜ್ ಮೇಲೆ ಹೋಗಿ ಬಂದು ಊಟಕ್ಕೆ ಹೋಗ್ಬಿಟ್ವಿ. ಇವಾಗ ನಾವು ಊಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಂತೂ ಸುಮಾರು ಹೊತ್ತು ಕ್ಯೂ ಇತ್ತು, ತುಂಬ ರಶ್ಶು ಊಟದ ಹತ್ರ. ಎಷ್ಟು ದೊಡ್ಡದ ಹಾಲಲ್ಲಿ ಊಟಕ್ಕೆ ಅರೇಂಜ್ ಮಾಡಿದ್ರು ಅಂದರೆ ತುಂಬ ದೊಡ್ಡದಾಗೆ ಅರೇಂಜ್ ಮಾಡಿದರು. ಆದರೆ ಅಷ್ಟೇ ಕ್ರೌಡ್ ಇತ್ತು, ತುಂಬ ಜನ ಬಂದಿದ್ದರು. ಅಕ್ಕನ ಮನೇಲಿ ಮೊದಲನೇ ಮದುವೆ ಅಲ್ವಾ, ಮೊದಲನೇ ಮಗನ ಮದುವೆ, ತುಂಬ ಜನ ಬಂದಿದ್ದರು. ಮದುವೆ ಅಂತೂ ತುಂಬ ಚೆನ್ನಾಗಾಯಿತು. ಹಾಗೆಯೇ ನಾವು ಊಟ ಎಲ್ಲ ಮಾಡ್ಕೊಂಡು ಬಂದು ಇಲ್ಲಿ ಕುತ್ಕೊಂಡ ಮೇಲೆ ಮಾತಾಡ್ತಾಯಿದ್ದೀವಿ. ನಾನು ಊಟದ ಹಾಲಲ್ಲಿ ಫೋಟೋ ತೊಗೊಳೋಕ್ಕೆ ಆಗಲಿಲ್ಲ, ವೀಡಿಯೋನೂ ಮಾಡ್ಕೊಳೋಕ್ಕಾಗಲಿಲ್ಲ. ಯಾಕೆ ಅಂದರೆ ಆ ಕ್ರೌಡ್ನ ನಾನು ಮಾಡ್ಕೋಬೇಕಿತ್ತು. ತುಂಬ ಕ್ರೌಡ್ ಇತ್ತಲ್ವ, ಆ ಫೋನ್ ತೆಗ್ದು ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಅಯ್ಯೋ ಬೇಗ ಸ್ವಲ್ಪ ಕ್ರೌಡ್ ಕಮ್ಮಿ ಆಗಿ ಊಟಕ್ಕೆ ಕುತ್ಕೊಂಡ್ರೆ ಸಾಕು ಅಂತ ಅಂದಂಗೆ ಆಗ್ತಾಯಿತ್ತು. ಊಟ ಎಲ್ಲ ಮಾಡ್ಕೊಂಡು ಬಂದು ಹಾಗೆಯೇ ನಮ್ಮ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಮಾತಾಡ್ತಾಯಿತ್ತು. ಹುಡ್ಗ ಹುಡುಗಿ ಫೋಟೋ ಎಲ್ಲ ತೆಗೆಸ್ಕೊತಾಯಿದ್ರು ಲಾಸ್ಟ್ ಮೂಮೆಂಟಲ್ಲಿ, ಅದೆಲ್ಲ ನೋಡಿಕೊಂಡು ಹಾಗೆಯೇ ಮಾತಾಡ್ಕೊಂಡು ಕೂತಿದ್ದು. ಹಾಗೆಯೇ ಇವರು ನಮ್ಮ ಅಣ್ಣ ತಮ್ಮಂದಿರು, ಊರಲ್ಲಿ ನಮ್ಮ ಅಣ್ಣ ತಮ್ಮಂದಿರು, ಅವರು ಬೆಂಗಳೂರಲ್ಲೇ ಇದ್ದಾರೆ. ಅವರು ಎಲ್ಲ ಬಂದಿದ್ದರು, ಅವ್ರ ಜೊತೆಯೂ ಎಲ್ಲ ಫೋಟೋ ತಗೋತಾ ಇದ್ದು. ನಮ್ಮ ಮಕ್ಕಳಂತೂ ಒಂದು ಚೂರು ಹಿಂಸೆ ಮಾಡಲಿಲ್ಲ. ಲಿಶ್ವಿ ಆಗಲಿ, ಅನ್ವಿತಾ, ತನು ಅವರಂತೂ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾಯಿದ್ರು. ಅವ್ರ ಮೂರು ಜನಕ್ಕೂ ನಾವು ಒಂದೇ ಥರ ಫ್ರಾಕ್ ಹೊಲಿಸಿದ್ವಿ.
ಅನ್ವಿತ ಎಲ್ಲಿ? ಅನು.
ಓಡ್ತೈತೆ, ವಿಡಿಯೋ ಮಾಡ್ತಾ ಇದೀಯ?
ಇನ್ನು ನೈಟು ಗೆಸ್ಟ್ಗಳು ಇರುವಂಥವ್ರು ಚೌಟ್ರಿಲಿ ಉಳ್ಕೊಂಡ್ರು. ಅಕ್ಕಪಕ್ಕನೇ ಅದೇ ಏರಿಯಾದಲ್ಲಿ ಏನಾದರೂ ಮನೆ ಇರುತ್ತಲ್ಲ, ಅವರೆಲ್ಲ ಮನೆಗೆ ಹೋದರು, ಬೆಳಿಗ್ಗೆ ಮುಹೂರ್ತಕ್ಕೆ ಬರ್ತೀವಿ ಅಂತ. ನಾವೆಲ್ಲ ನೈಟ್ ಚೌಟ್ರಿಲೇ ಉಳ್ಕೊಂಡಿದ್ದು ಅಲ್ವಾ. ಇವಾಗೇನೋ ಬಳೆ ಶಾಸ್ತ್ರ ಮಾಡ್ತಾರೆ, ಇರಿ ಇರಿ ಅಂತ ನಮ್ಮ ದೊಡ್ಡಮ್ಮನ ರೂಮ್ಗೆ ಹೋಗ್ತಾಯಿದ್ದೋ. ಇಲ್ಲ ಏನೋ ಶಾಸ್ತ್ರ ಮಾಡ್ತಾರಂತೆ, ಇರಿ ಇರಿ ಅಂತ ಕೂರಿಸ್ಕೊಂಡಿತ್ತು. ಹಾಗೇ ಕುತ್ಕೊಂಡು ಎಲ್ಲ ಮಾತಾಡ್ತಾಯಿದ್ದೋ. ಆಮೇಲೆ ಗೊತ್ತಾಯಿತು ಹುಡುಗಿ ಮನೆಯಲ್ಲಿ ಅವರು ಮನೆಯಿಂದ ಬರುವಾಗಲೇ ಬಳೆ ಶಾಸ್ತ್ರ ಮುಗಿಸ್ಕೊಂಬಂದವ್ರೆ ಅಂತ. ನಮ್ಮ ದೊಡ್ಡಮ್ಮ ಸುಮಾರು ಒಂದು ಹಾಫ್ ಆನ್ ಅವರ್ ಒಂದು ಅವರ್ ಗಂಟ ಇಲ್ಲ ಬರ್ತಾರೆ ತಡೀರಿ, ಊಟಕ್ಕೆ ಹೋಗೋರಲ್ವ ಬರ್ತಾರೆ ಕುತ್ಕೊಳ್ಳಿ ಅಂತ ಕೂರಿಸ್ಕೊಂಡಿತ್ತು. ಹಾಗೆಯೇ ಮಾತಾಡ್ಕೊಂಡು ಕೂತಿದ್ದು. ಆಮೇಲೆ ಅವ್ರು ಬಂದಮೇಲೆ ಇಲ್ಲ ಅಲ್ಲೇ ಮುಗಿಸ್ಕೊಂಬಂದವ್ರೆ ಅಂದಮೇಲೆ ಎಲ್ಲ ಎದ್ದು ರೂಮಿಗೆ ಹೋದ್ವಿ. ಎಲ್ಲ ಒಂದೇ ಕಡೆ ಸೇರಿದ್ವಲ್ವ, ನನ್ನ ತಂಗೀರು, ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅತ್ತಿಗೆ, ನಾವೆಲ್ಲ ಒಂದು ರೂಮಲ್ಲಿದ್ವಿ. ನಮ್ಮ ಅಜ್ಜಿರು, ನಮ್ಮ ಅತ್ತೆ ಎಲ್ಲ ಒಂದು ರೂಮಲ್ಲಿದ್ವಿ. ಮಾತಾಡ್ಕೊಂಡು ಮಲ್ಕೊಂಡಿದ್ದೆ ನೈಟ್ ಇಲ್ಲ ಅಂದರೂ ಒಂದು ಗಂಟೆ ಎರಡು ಗಂಟೆ ಆಗಿತ್ತು. ಲೇಟಾಗಿ ಮಲ್ಕೊಂಡ್ವಿ. ಇನ್ನು ಐದು ಗಂಟೆಗೇ ಅಕ್ಕ ಬಂದು ಮಲ್ಲಿಕಕ್ಕ ಎಬ್ಸಿದ್ರು. ರೆಡಿ ಮಾಡಿಸ್ಕೊಳ್ಳೋದಿದ್ರೆ ಹೇರ್ ಸ್ಟೈಲು ಮತ್ತು ಸ್ಯಾರಿ ಡ್ರಾಪಿಂಗ್ ಏನಾರು ಮಾಡಿಸ್ಕೊಳ್ಳೋದಿದ್ರೆ, ಮೇಕಪ್ ಮಾಡಿಸ್ಕೊಳ್ಳೋದಿದ್ರೆ ಬೇಗ ಬಂದು ಮಾಡಿಸ್ಕೊಳ್ಳಿ ಅಂತ ಅಕ್ಕ ಬಂದು ಎಬ್ಬಿಸ್ತು. ನಾನು ಪ್ರೀತಿ ಸ್ಯಾರಿ ನಾವೇ ಉಟ್ಕೊಳ್ಳೋಣ, ಹೇರ್ ಸ್ಟೈಲ್ ಒಂದು ಮಾಡಿಕೊಡ್ಲಿ ಅಂತ ಹೋಗಿದ್ವಿ. ನಾವು ಹೋಗೋಷ್ಟೊತ್ತಿಗೆ ಸುಮಾರು ಜನ ಅಲ್ಲೇ ಮಾಡಿಸ್ಕೊತಾಯಿದ್ರು. ಐದು ಗಂಟೆಗೆ ಮಾಡಿಸ್ಕೊಂಡು ಇನ್ನೂ ಮುಹೂರ್ತ ಇರೋದು ಒಂಬತ್ತು ಗಂಟೆಗಲ್ವ, ಅಷ್ಟೊತ್ತು ಗಂಟ ಹಂಗೆ ಇದ್ದರೆ ಆಗಲ್ಲ, ಸರಿಯಾಗೋದಿಲ್ಲ ಅಂದ್ಬಿಟ್ಟು ಅಯ್ಯೋ ಬೇಡ ಬಿಡು, ನಾವೇನು ಹೆಂಗೋ ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡ್ಕೊಳ್ಳೋಣ ಅಂತ ನಾವು ನಾವೇ ಮಾಡ್ಕೊಂಡ್ವಿ. ನಾವೇನು ಬ್ಯೂಟಿಷಿಯನ್ ಹತ್ರ ಏನು ಮಾಡಿಸ್ಕೊಳ್ಳಿಲ್ಲ. ಇನ್ನು ನಾವೆಲ್ಲ ರೆಡಿಯಾಗಿ ಮಕ್ಳಿಗೆಲ್ಲ ರೆಡಿ ಮಾಡಿ ನಾವು ನಾವೇ ಸೀರೆ ಉಟ್ಕೊಂಡ್ವಿ. ನನ್ನ ಹೇರ್ ಸ್ಟೈಲ್ ಅಂತೂ ನವ್ಯ ಮಾಡಿದ್ಲು, ನನ್ನ ತಂಗಿ, ನಮ್ಮ ಚಿಕ್ಕಪ್ಪನ ಮಗಳು ನವ್ಯ, ಅವಳು ನನ್ನ ಹೇರ್ ಸ್ಟೈಲ್ ಮಾಡಿದ್ಲು. ಪ್ರೀತಿಗೆ ನಾನು ಸಿಂಪಲ್ಲಾಗಿ ಹೇರ್ ಸ್ಟೈಲ್ ಮಾಡಿದೆ. ನಾವು ರೆಡಿಯಾಗಿ ಬರೋ ಅಷ್ಟೊತ್ತಿಗೆ ವರಪೂಜೆ ಮಾಡ್ತಾಯಿದ್ರು.
ಬಾ. ನಾವೆಲ್ಲರೂ ಅಣ್ಣಂದಿರು ಮತ್ತು ಮಕ್ಕಳು ಎಲ್ಲ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಮತ್ತೆ ಬೆಳಗ್ಗೆ ರೆಡಿಯಾಗಿದ್ವಲ್ವ, ಬೆಳಗ್ಗೆದು ರೆಡಿಯಾಗಿರೋದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಈ ಕಡೆ ಬಂದ್ವಿ. ಅಣ್ಣನ ಮಕ್ಕಳು ಎಲ್ಲ ಬಂದಿದ್ದರು. ಫೋಟೋ ತೆಗೆಸ್ಕೊತಾ ಇದ್ದೋ. ಅಲ್ಲೆಲ್ಲ ಫೋಟೋ ತೆಗೆಸ್ಕೊಂಡು ಮುಗೀತು. ಆಮೇಲೆ ಅಪ್ಪ, ದೊಡ್ಡಪ್ಪ ಮತ್ತು ದೊಡ್ಡಪ್ಪ ಮೊನ್ನೆನೇ ಬಂದಿದ್ದರು. ನಮ್ಮ ಚಿಕ್ಕಪ್ಪ ಎಲ್ಲ ಊರಿಂದ ಬಂದಿದ್ದರು. ಹಾಗೆ ಮಾತಾಡ್ಕೊಂಡು ಕೂತಿದ್ದೋ. ಊರಿಂದ ಇವರು ಬೆಳಿಗ್ಗೆ ಬಂದರು. ಯಾಕೆಂದರೆ ಹಸುದು ಎಲ್ಲ ಹಾಲೆಲ್ಲ ಕರಿಬೇಕಲ್ವ, ಅಲ್ಲಿ ಹಸು ಎಮ್ಮೆ ಎಲ್ಲ ಐತಲ್ಲ ನೋಡ್ಕೋಬೇಕಲ್ವ. ಅಮ್ಮರು ಮೊನ್ನೆನೇ ಬಂದಿತ್ತು, ಹಾಗಾಗಿ ಮನೇಲೆಲ್ಲ ನೋಡ್ಕೊಳ್ಳೋರು ಬೇಕಲ್ವ. ಅಪ್ಪ ಇವತ್ತು ಬಂದರು ಬೆಳಿಗ್ಗೆ, ಮಾತಾಡಿಸ್ತಾಯಿತ್ತು, ಎಲ್ಲ ಚೆನ್ನಾಗಿ ರೆಡಿಯಾಗಿದ್ದೀರಿ ಅಂತ ಹೇಳ್ತಾಯಿತ್ತು ಮಕ್ಕಳಿಗೆ. ನಮ್ಮಣ್ಣ ನಮ್ಮ ಅಣ್ಣನ ನಾವು ಅಪ್ಪನ ನಮ್ಮ ಅಪ್ಪನ ನಾವು ಅಣ್ಣ ಅಂತಲೇ ಕರೆಯೋದು ಆವಾಗಿಂದನೂ. ಹಾಗೆಯೇ ನಾವೆಲ್ಲ ಫ್ಯಾಮಿಲಿನೂ ಫೋಟೋ ತೆಗೆಸ್ಕೊಳ್ಳೋ ಅಂತ ಹಂಗೆ ಕೂತಿರ್ತಾನೆ, ಸೆಲ್ಫಿ ತೆಗೊಂಡಿದ್ದೇ ತಗೊಂಡಿದ್ದು. ಅನ್ವಿತನು ವಿಶ್ವಿನು ಇಲ್ಲಿ ಆಟ ಆಡ್ತಾಯಿದ್ರು. ಅವ್ರಿಗಂತೂ ತುಂಬ ಖುಷಿ ಆಯ್ತು ಇದ್ರಲ್ಲಿ ಆಟ ಆಡ್ತಾ ಇರೋದು. ಯಾಕಂದರೆ ಇದು ಹೆಣ್ಣನ್ನು ಮಂಟಪಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ ನೋಡಿ ಮುಹೂರ್ತಕ್ಕೆ. ಆ ಟೈಮಲ್ಲಿ ಹೆಣ್ಣನ್ನು ಇದ್ರ ಕೆಳಗಡೆ ನಡೆಸ್ಕೊಂಡು ಕರ್ಕೊಬರ್ತಾರೆ. ಇದನ್ನು ನಾಲ್ಕು ಜನನು ನಾಲ್ಕು ಸೈಡ್ ಇಟ್ಕೊಂಡು ಕರ್ಕೊಬರ್ತಾರೆ. ಚೆನ್ನಾಗಿರುತ್ತೆ ಡೆಕೋರೇಷನ್, ಇದು ತುಂಬ ಚೆನ್ನಾಗಿತ್ತು. ಅದನ್ನು ಮುಹೂರ್ತ ಕರ್ಕೊಂಡು ಹೋಗಿದ್ರೆಲ್ಲ ಮುಗ್ದಿತ್ತು, ಅದನ್ನು ಸೈಡಿಗೆ ಇಟ್ಟಿದ್ರು. ನಮ್ಮ ಅನ್ವಿತಾ ಲಿಶ್ವಿ ಆಟಾಡಿದ್ದೇ ಆಟಾಡಿದ್ದು, ಇವರೇ ಹೆಣ್ಣಿನ ಥರ ನೆಟ್ಕೊಬರ್ತಾಯಿದ್ರು. ನಾವು ಅದನ್ನೇ ಚಿಕ್ಕದಾಗಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಆಮೇಲೆ ಅದಕ್ಕೆ ಆಂಟಿರು, ನನ್ನ ತಂಗಿರು, ನಮ್ಮಮ್ಮ ಮತ್ತು ನಮ್ಮ ರಿಲೇಷನಲ್ಲಿ ಇರೋರು ಶೋಭಕ್ಕ ಅಂತ, ಅವರು ಎಲ್ಲ ಫೋಟೋ ತೆಗೆಸ್ಕೊತಾ ಇದ್ದು. ನಾವಂತೂ ಅವತ್ತೊಂದು ದಿನ ಫೋಟೋ ಮೇಲೆ ಫೋಟೋ ತೆಗೊಂಡಿದ್ದೆ ತೊಗೊಂಡಿದ್ದು, ತುಂಬ ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಕೊನೆಯಲ್ಲಿ ಹೆಣ್ಣನ್ನು ತವ್ರ ಮನೆಯಿಂದ ಗಂಡನ ಮನೆಗೆ ಕಳಿಸ್ತಾ ಇದ್ದಾರೆ. ಇವಾಗ ಅಕ್ಕಿನ ಎರಚಿಸ್ತಾ ಇದ್ದಾರೆ. ಈಚೆ ನಿಂತ್ಕೊಂಡು ಹೊಸ್ಲಿಂದ ಈಚೆ ಒಳಗಡೆ ತಟ್ಟೆ ಇಟ್ಟು ಅಲ್ಲಿಗೆ ಅಕ್ಕಿನ ಇಡ್ತಾರೆ. ನಮ್ಮ ಅಪ್ಪನ ಮನೆ ಹಾಲು ಉಕ್ದಂಗೆ ಉಕ್ಲಿ ಅಂತ ಮೂರು ಸಲ ಅಕ್ಕಿನ ಒಳಕ್ಕೆ ಎರಚ್ತಾ ಇದ್ದಾರೆ. ಈ ಟೈಮಲ್ಲಂತೂ ಹೆಣ್ಮಕ್ಳಿಗೆ ಆ ದುಃಖ ನೋವನ್ನ ತಡೆಯೋಕ್ಕೆ ಆಗಲ್ಲ. ನನಗಂತೂ ಈ ಟೈಮಲ್ಲಿ, ನನ್ನ ಮದುವೆ ಟೈಮಲ್ಲಿ ಅಯ್ಯೋ ಎಷ್ಟು ಅತ್ತಿದ್ದೀನೋ, ತುಂಬ ಹತ್ಬಿಟ್ಟಿದ್ದೀನಿ. ನಮ್ಮ ಕುಟುಂಬದಲ್ಲಿ ನಮ್ಮ ಮನೇಲಿ ಅವಾಗ ನನ್ನದೇ ಮೊದಲನೇ ಮದುವೆ. ನಮ್ಮ ಅಣ್ಣಂದಿರ್ದು ಇನ್ನೂ ಯಾರ್ದು ಆಗಿರಲಿಲ್ಲ, ನನ್ನದೇ ಫಸ್ಟ್ ಆಗಿದ್ದು. ಆ ಟೈಮಲ್ಲಂತೂ ಅಯ್ಯಪ್ಪ, ಹೆಣ್ಣು ಕಳಿಸುವಾಗ ಅಪ್ಪನ ಮನೆ ಬಿಟ್ಟು ಹೋಗುವಾಗಂತೂ ಆ ನೋವು ತುಂಬ ಜಾಸ್ತಿ ಇರುತ್ತೆ. ಆಮೇಲೆ ಆಮೇಲೆ ಏನೂ ಮಾಡೋಕ್ಕಾಗಲ್ಲ. ದಿನ ದಿನ ಕಳೆದಂಗೆ ನಾವು ಎಲ್ಲಿ ಮದುವೆ ಆಗಿರ್ತೀವಿ ಆ ಮನೆಗೆ ಹೊಂದ್ಕೊಂಡಿರ್ತೀವಿ.
ಚೆನ್ನಾಗಿತ್ತು. ಪಾಪ ಇಲ್ಲೂ ರಶ್ಮಿ ತುಂಬ ಅಳ್ತಾಯಿದ್ರು. ಆಮೇಲೆ ಆಮೇಲೆ ಲಾಸ್ಟ್ಗೆ ಹೋಗೋ ಅಷ್ಟೊತ್ತಿಗೆ ಸ್ವಲ್ಪ ಸಮಾಧಾನ ಆದರು. ಇವಾಗ ಹೆಣ್ಣನ್ನು ನಮ್ಮನೆ ಮಗಳಲ್ಲ ನಿಮ್ಮನೆ ಮಗಳು ಅಂತ ಕೊಡ್ತಾರೆ, ಗಂಡನ್ನು ನಮ್ಮನೆ ಮಗ ಅಲ್ಲ ನಿಮ್ಮನೆ ಮಗ ಅಂತ ಹೆಣ್ಣರಿಗೆ ಕೊಡ್ತಾರೆ. ಆ ಶಾಸ್ತ್ರ ಮಾಡ್ತಾಯಿದ್ದಾರೆ ಇವಾಗ.
ಈಗ ಬರ್ತಾ ಇಲ್ವಾ ಇವ್ರ ಮನೆಗೆ? ಇಲ್ಲ ಕಣೋ, ಹಿಂಗೆ ಹೊರಡ್ತೀವಿ ಸುಮ್ಮನೆ.
ಫ್ರೆಂಡ್ಸ್, ನಮ್ಮ ಅಕ್ಕನ ಮನೆ ಮದುವೆ ಅಂತೂ ಭರ್ಜರಿಯಾಗಿ ಅದ್ಧೂರಿಯಾಗಿ ಆಯಿತು. ತುಂಬ ಚೆನ್ನಾಗಾಯಿತು. ನಾವು ಚೆನ್ನಾಗಿ ಮದುವೆನ ಮಾಡಿದ್ವಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.